ಆಗಿ ಇವತ್ತ ಇಲ್ಲ ಸೀದಾ ಮುಂದೆ ನಿಮ್ಮ.
ಅಳ್ನಾವರ ಇಪ್ಪತ್ತೈದು ಮಕ್ಕಳಿರುವ ಶಾಲೆಗೆ ರಾಜ್ಯ ಪ್ರಶಸ್ತಿ, ತಾಲೂಕಿನಿಂದ ಪ್ರಶಂಸೆ.
ಅರವಟಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರವಟಗಿ ಗ್ರಾಮದಲ್ಲಿ ಪಶು ಆಸ್ಪತ್ರೆಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದಗಳು. ಈ ಪಶು ಆಸ್ಪತ್ರೆ ರೈತನಿಗೆ ಆರ್ಥಿಕವಾಗಿ ಬೆಳೆಯಲು, ಪಶು ಸಂಪತ್ತು ದೇಶದ ಸಂಪತ್ತು ಅಂತ ಏನು ನಾಣ್ಣುಡಿಯಂತೆ ಎಲ್ಲ ರೈತರು ಇದರ ಸದುಪಯೋಗವನ್ನು ಪಡ್ಕೊಂಡು ಆರೋಗ್ಯವಾಗಿರಲು ದನಗಳನ್ನು ಪೂರೈಸ್ಕೊಂಡು ಕೆಲಸ ಒಳ್ಳೆಯ ನಾಗರಿಕರಾಗಿ, ರೈತರಾಗಿ ಸಮಾಜಕ್ಕೆ ಒಂದು ಆರ್ಥಿಕತೆಯನ್ನು ಬೆಂಬಲಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ರೈತ ಬಾಂಧವರಲ್ಲಿ ಕೇಳ್ಕೊಳ್ತೀನಿ.